ಅವನೊಬ್ಬ ದೊಡ್ಡ ರಾಜ 2000 ಹಳ್ಳಿಗಳನ್ನು ಆಳ್ತಾ ಇದ್ದ. ಸಮೃದ್ಧವಾದಂಥ ವ್ಯವಸ್ಥೆ, ಅನೇಕ ನದಿಗಳು, ಹಳ್ಳ ಕೊಳ್ಳ, ಕೆರೆ, ಸುಂದರವಾದಂಥ ನಿಸರ್ಗ ರಮ್ಯವಾದಂಥ ದೇಶ. ವೇಳೆ ವೇಳೆಗೆ ಮಳೆ, ಮಳೆ ಜೊತೆಗೆ ಬೆಳೆ. ಶೂರ, ಧೀರ, ಧರ್ಮವಂತ, ಶಕ್ತಿಶಾಲಿಯಾದಂಥ ರಾಜ ತನ್ನ ದೇಶವನ್ನು ಬಹಳ ಸುಂದರವಾಗಿ ವಿಕಾಸಗೊಳಿಸಿದ್ದ. ಆದರೆ ಅವನ ತಲೆಯಾಗ ಒಂದು ಇಚ್ಛೆ ಇತ್ತು. ಅವನ ತಲೆಯಾಗ ಒಂದು ಮನುಷ್ಯನಾಗ ಒಂದು ಇಚ್ಛೆ ಇತ್ತು, ಏನಂದ್ರೆ ನನ್ನ ದೇಶದಲ್ಲಿ ಯಾರೂ ಬಡವರು ಆಗ್ಬಾರ್ದು. ಇದೇನು ಕೆಟ್ಟಲ್ಲಲ್ರಿ, ಹೌದಲ್ರಿ? ನಾವೊಬ್ಬ ಖುಷಿ ಇರ್ಬೇಕಂತಲ್ಲ, ನಾ ಎಲ್ಲಿ ಹೋದ್ರು, ಯಾವ ಊರಿಗೆ ಹೋದ್ರು ಯಾರಿಗೂ ಅನ್ನ ನೀರ ಇಲ್ಲ, ಬಟ್ಟಿ ಬರೇ ಇಲ್ಲ, ಭಾಳ ಬಡವ್ರು ಅಂತ ನನ್ನ ದೇಶದೊಳಗೆ ಯಾರೂ ಬಡವರು ಇರಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕಂತ ಮನೆ ಮನೆ ಊರು ಊರು ತಿರುಗಾಡಿ ಎಲ್ಲರಿಗೆ ಅನುಕೂಲ ಮಾಡಿ, ಉದ್ಯೋಗ, ವ್ಯವಸಾಯ, ಒಕ್ಕಲತನ ಎಲ್ಲ ರೈತರಿಗಾಗಿ ನೀರೆಲ್ಲ ಅನುಕೂಲ ಮಾಡಿದಾನೆ ರಾಜ. ಒಂದು 10-12 ವರ್ಷದೊಳಗೆ, 10-12 ವರ್ಷದೊಳಗೆ ಆ ದೇಶದೊಳಗೆ ಬಡತನೇ ಅನ್ನೋದಿಲ್ಲ. ಎಲ್ಲ ಕಡೆ ನೀರು ವ್ಯವಸ್ಥೆ ಮಾಡಿದ, ಭೂಮಿ ಎಲ್ಲ ಹಚ್ಚ ಹಸಿರ, ಉದ್ಯೋಗ, ವ್ಯಾಪಾರ, ಯಾರೂ ಬಡವರಿಲ್ಲ. ಅಟ್ಟು ದೇಶ ಡೆವಲಪ್ಮೆಂಟ್ ಅಂತೀವಲ್ಲ, ಸಮೃದ್ಧವಾಯ್ತು. ಬಹಳ ಖುಷಿಯಾಗಿತ್ತು ಅವನಿಗೆ. ಒಂದು ದಿನ ಕುದುರೆ ಮೇಲೆ ಕುಂತು ತನ್ನ ದೇಶ ಎಲ್ಲ ಹೆಂಗೈತಿ, ಹ್ಯಾಗ ಬೆಳೆದೈತಿ ನೋಡ್ಬೇಕಂತ ಕುದುರೆ ಮೇಲೆ ಕುಂತು ಹೊಂಟಿದ್ದ. ಕುದುರೆ ಹೋಗ್ತಿತ್ತು, ಸುತ್ತಮುತ್ತ ರಸ್ತಾದ ಆ ಕಡೆ ಈ ಕಡೆ ಎಲ್ಲ ಭೂಮಿ, ಊರುಗಳು, ನಗರಗಳು ನೋಡ್ತಾ, ದೇವರೇ, 12 ವರ್ಷ ನಾ ಎಲ್ಲರನ್ನು ತಗೊಂಡು ಕಷ್ಟಪಟ್ಟೆ, ಇವತ್ತು ನನ್ನ ದೇಶದೊಳಗೆ ಎಲ್ಲೂ ಬಡತನ ಕಾಣಂಗಿಲ್ಲಲ್ಲ, ಎಲ್ಲರೂ ಖುಷಿ ಅದಾರ ಸಾಕಂತ ಖುಷಿಯಾಗಿ ಹಂಗ ಹೊಂಟಿದ್ದ. ಒಂದು ದೊಡ್ಡ ನಮ್ಮ ಹಿರೇಕೋಡಿ ಗುಡ್ಡ ಐತಲ್ಲ, ಆ ಗುಡ್ಡದ ದಂಡಿಂದ ಕುದುರೆ ಹೋಗ್ತಾ ಇತ್ತು. ಆ ಗುಡ್ಡದ ವಾರಿಗೆ ಒಂದು ಗುಡಿಸಲು ಕಂಡಿತ್ತು. ಏನಂತಾರೆ, ಝೋಪಡಿ, ಕುಟೀರ, ಒಂದು ಗುಡಿಸಲು ಕಂಡಿತು. ರಾಜನಿಗನಿಸ್ತು, ನಮ್ಮ ಮನೆ ಮನೆ ಬಿಟ್ಟಿಲ್ಲ, ಊರು ಊರು ಬಿಟ್ಟಿಲ್ಲ, ಎಲ್ಲ ಕಡೆ ಸುಧಾರಣೆ ಮಾಡಿದೆ, ನನ್ನ ಕಣ್ತಪ್ಪಿ ಇದೊಂದ ಉಳ್ದದ ಒಂದು ಗುಡಿಸಲೈತಿ ಅಲ್ಲ, ಇಲ್ಲಿ ಏನು ಅನಾನುಕೂಲತಿ, ಬಡತನಕ್ಕೆ ಏನು ಕಾರಣ, ಇಲ್ಲಿ ಬಂದಿಲ್ಲೋ ನಮ್ಮ ಮಂತ್ರಿಗಳು ಬಂದಿಲ್ಲೋ, ಇದೊಂದು ಉಳ್ದೈತಿ, ಇದನ್ನ ಏನ್ರೆ ಮಾಡಿ ಸುಧಾರಣೆ ಆದ್ರೆ ಇನ್ನು ಎಲ್ಲೂ ಕಷ್ಟ ಇಲ್ಲ ಅಂತ ಕುದುರೆ ಮೇಲೆ ಇಳ್ದ. ಆ ಗುಡಿಸಲು ಮುಂದೆ ಬಂದ. ಆ ಗುಡಿಸಲು ಮುಂದೆ ಯಾರಿದ್ರು ಗೊತ್ತೇನ್ರ? ಒಬ್ಬ ಹಿರಿಯ ಮನುಷ್ಯ, ಒಂದು 70 ವರ್ಷದ ಮನುಷ್ಯ. ಅವ್ ಮಾಡುವಂತ ಉದ್ಯೋಗ ಏನ್ರಿ ಸ್ವಾಮೀಜಿ ಅಂದ್ರೆ, ಆ ಕಾಡಿನೊಳಗಿರುವಂಥ ಎಲ್ಲ ವನ ಕಟ್ಗಿ ಕೂಡಿಸ್ಕೊಂಡು ಬರ್ತಿದ್ದ. ಗಿಡ ಮರ ವನ ಕಟ್ಗಿ ಇರ್ತಿದ್ದಿಲ್ಲ, ಕಟ್ಗಿ ತಂದು ಒಂದು ಕಡೆ ಬೆಂಕಿ ಹಚ್ಚಿ ಬಟ್ಟಿ ಹಾಕಿ ಅವೆಲ್ಲ ಕಟ್ಟಿಗೆ ಸುಟ್ಟು ಇಡ್ಲಿ ಮಾಡ್ತಿದ್ದ. ಇಡ್ಲಿ ಅಂದ್ರೆ ಗೊತ್ತಲ್ಲ, ಇಡ್ಲಿ ಮಾಡ್ತಿದ್ದ. ಚೀಲನೊಳಗೆ ತುಂಬ್ಕೊಳ್ತಿದ್ದ. 4 1 ಕೆಜಿ ಹಂಗ ಇಡ್ಲಿ ಹೋಗಿ ಪ್ಯಾಟ್ಯಾಗ ಮಾರ್ತಿದ್ದ. ಮಾರಿ ಬಂದು ಏನು ಅವನಿಗೆ ಸಿಗ್ತಿತ್ತು ಒಂದು 8 ರೂಪಾಯಿ, ಅದ್ರಾಗ ಹೊಟ್ಟಿ ತುಂಬ್ಕೊಳ್ತಿದ್ದ. ಮತ್ತೆ ಕಟ್ಟಿಗೆ ಆಯ್ಕೊಂಡು ಬರ್ತಿದ್ದ, ಮತ್ತೆ ಬಟ್ಟಿ ಹಾಕ್ತಿದ್ದ, ಮತ್ತೆ ಸುಡ್ತಿದ್ದ, ಮತ್ತೆ ಇಡ್ಲಿ ತೊಗೊಂಡು ಮಾರ್ತಿದ್ದ. ಮತ್ತೆ ಅದೊಂದು ಚೀಲ, ಇದೊಂದು ಗುಡಿಸ್ಲ, ಮೇಯೆಲ್ಲ ಕರ್ರಗ ಇಡ್ಲಿ, ಕೈಯ ಎಲ್ಲನೂ ಇಡ್ಲಿ, ಮ್ಯಾಗಿನ ಗುಡಿಸಲು ಸೋರ್ತಿತ್ತು. ಅದೇ ಚೀಲ, ಅದೇ ಚಾದರ, ಇದೇ ಹೊಲಸು ಚೀಲ ಅವಂದು. ಒಂದು 10 ನಿಮಿಷ ನಿಂತು ನೋಡಿದ, ಎಲ್ಲ ಕಡೆ ಲಕ್ಷ ಕೊಟ್ಟೆ, ಇವನೊಬ್ಬ ನೋಡೋದಾಗ್ಲಿಲ್ಲ. ನನ್ನ ದೇಶದೊಳಗೆ ಇದೊಂದ ಬಡವದಾನ ಪಾಪ. ಏನ್ ಕೆಲಸ ಬಂದ, ಏನ್ ಕೆಲಸ ಮಾಡ್ತಿ ಅಂದ. ಇವ್ ಮಹಾರಾಜ ಅವ್ನಿಗೇನು ಗೊತ್ತಿಲ್ಲ, ಏನ್ ಮಾಡ್ತಿ ಅಂದ. ಏನ್ ಮಾಡೋದನ್ನೋ, ಏನು ಮಾಡಂಗಿಲ್ಲ, ಎಲ್ಲ ಕಡೆದ ಕಟ್ಟಿಗೆ ತೊಗೊಂಡು ಬರ್ತನು, ಇಲ್ಲಿ ಸುಡ್ತನು, ಬಟ್ಟಿ ಹಾಕ್ತನು, ಇಡ್ಲಿ ತಯಾರು ಮಾಡ್ತನು, 1.25 ರೂಪಾಯಿದಂಗ ಮಾರ್ತನು, ಬಂದ್ರಾಗ ಉಣ್ತನು, ಮತ್ತೆ ಕಟ್ಟಿಗೆ ತಂದು ಸುಡ್ತನು ಅಂದ. ಅವಾಗ ಒಂದ ರಾಜ ಕೆಟ್ಟನಿಸ್ತು, ಇವ ಇಂಥದ್ದು ಕೊಡ್ಬೇಕು ನಾ ಸಂಪತ್ತಲ್ಲ, ಇವ ಇಡ್ಲಿ ಮಾರೋದಲ್ಲ, 10 ಹಳ್ಳಿಗೆ ಸಾಹುಕಾರ ಆಗಬೇಕು, ಅಂಥದ್ದು ಕೊಡ್ಬೇಕು. ಪಾಪ ಭಾಳ ಬಡತನದೊಳಗ ಭಾಳ ಕಷ್ಟದಾಗ ಅದಾನ, ಅವಂಗ ನಾ ಸಹಾಯ ಮಾಡಬೇಕು ಅಂದ. ಜೊತೆಗೆ ಒಂದು 4-5 ಜನ ಎಲ್ಲ ಮಂತ್ರಿಗಳದು ಎಲ್ಲರೂ ಇದ್ರೆ, ಕೇಳ್ರಿ ಭಾಳ ಚಂದ ಕತೆ, ಎಲ್ಲರೂ ಜೊತೆಗಿದ್ರು. ಆ ಮಂತ್ರಿಗಳನ್ನ ಕರೆಸಿದ. ಮುಂದೆ ಗುಡ್ಡಕ್ಕೆ ಕಾಣ್ತತಿಲ್ಲ, ಇದು 8 ಎಕರೆ ಐತಿ? ಅವ್ರಂದ್ರು ಒಂದು 500 ಎಕರೆ ಐತಿ. ಈ ಗುಡ್ದಾಗ ಏನೇನು ಅದಾವು? ಅವ್ರಂದ್ರು, ಮಹಾರಾಜ ಇದು ನಮ್ಮ ದೇಶದೊಳಗ ಬಹಳ ಬೆಲೆ ಬಾಳುವಂತ ಗುಡ್ಡ. ಯಾಕೆ ಈ ದೇಶದೊಳಗ, ನಮ್ಮ ದೇಶದೊಳಗೆ ಈ ಗುಡ್ಡದಾಗ 500 ಎಕರೆ ಜಮೀನು ಐತಿ. 500 ಎಕರೆ ಜಮೀನದಾಗೆಲ್ಲ ಗಂಧದ ಗಿಡ ಅದಾವ ಒಂದ. 500 ಎಕರೆದೇನು ಗುಡ್ಡ ಐತಿ, ಇದ್ರಾಗ ಎಲ್ಲ ಒಂದೆರಡಲ್ಲ ಲಕ್ಷ ಲಕ್ಷ ಒಂದೊಂದು ಗಿಡದ ಕಿಮ್ಮತ್ತೇನು ಗಂಧ, ಚಂದನ್ ಮರಾಠಿ ಮದೆ ಗೊತ್ತಾತಿ. ಒಂದೊಂದು ಗಿಡದ ಕಿಮ್ಮತ್ತ ಒಂದೊಂದು ಲಕ್ಷ ಇಂಚ್ ಇಂಚ್ ಮ್ಯಾಗ ಮಾರುದ, ಸಾವಿರ ಸಾವಿರ ಅಲ್ಲ ಲಕ್ಷ ಗಟ್ಲೆ ಗಂಧದ ಗಿಡ ಇರುವಂತ ದೊಡ್ಡ ಗುಡ್ಡ 500 ಎಕರೆ ರೀ ಮಹಾರಾಜ. ರಾಜ ಜರ ದಾನಸುರು ಇದ್ದ. ಅವಾಗಂದ, ಈ ಕಟ್ಟಿಗೆ ಆರಿಸೋದು, ಸುಡೋದು, ಇಡ್ಲಿ ಮಾರೋದು, ಹೊಲಸಂಗಿ, ಈ ಗುಡಿಸಲ ಬೇಡ, ದೇವ್ರು ನನಗೆಲ್ಲ ಚಲೋ ಕೊಟ್ಟಾನ, ಇಂಥವಿನ 1000 ಗುಡ್ಡದಾವ, ಈ ಬಡವನ ಸಲುವಾಗಿ 500 ಎಕರೆ ಗಂಧದ ಗಿಡಗಳು ಇರುವಂತ ಈ ಗುಡ್ಡ ಬರೆದು ಕೊಡು ಅಂದ. ನೋಡ್ರಿ, 500 ಎಕರೆ ಗಂಧದ ಗಿಡದ ಒಂದು ದೊಡ್ಡ ಗುಡ್ಡ ಕೊಟ್ಟಾಗ ನಿಮ್ಗೆ ಏನ್ ಅನ್ಸ್ತದ? ನಿಮ್ ಕಾಯಿ ಕೊಟ್ರೆ ಏನ್ ಮಾಡ್ತಿದ್ರಿ? ಏನ್ ಮಾಡ್ತಿದ್ರಿ? ಕಡದ ಮಾರಿ ಒಂದು 100 ಕೋಟಿ ಮಾಲಕರಾಗ್ತಿದ್ರಿವಾ ನೀವ. ಎಟ್ಟ ಒಂದು ಗಿಡಕ್ಕೆ ಲಕ್ಷ ಅಂದ್ರೆ ಲಕ್ಷಗಟ್ಟಲೆ ಗಿಡಗಳಿದ್ದು ನೂರಾರು ಕೋಟಿ ಮಾಲಕರಾಗ್ತಿದ್ರಿ, ಆಗ್ತಿದ್ರಿಲ್ಲ?
ಆದ್ರೆ ಏನು ಮಾಡು, ಇಷ್ಟು ಕೊಟ್ಟ ರಾಜ ಹೋಗಿ ಆರಾಮ್ ಮಕ್ಕೊಂಡು ಅವ್ನು ಖುಷಿ ಆತು. ಕಣ್ಣು ತಪ್ಪಿ ಒಂದು ಯಾವುದೋ ಮನೆ ಉಳಿದಿತ್ತು, ಅದ್ರ ಅಷ್ಟು ಅವನು 10 ಅಲ್ಲ 100 ತಲೆ ತಿಂದ್ರು ತೀರಬಾರ್ದಂತ ಒಂದು ಗಂಧದ ಗುಡ್ಡನ ಕೊಟ್ಟ ಬಿಟ್ನೆಲ್ಲ. ಇನ್ನು ನಾವು ಬಡವಲ್ಲ, ಅವನ ಕೈಯಾಗ 1000 ಆಳು ದುಡಿತಾರ, 10 ಊರು ಸಾಹುಕಾರ ಆದತ್ತ ಮಕ್ಕೊಂಡ್ ರಾಜ. ಅವಂಗೊಂದ ಕೆಲಸ ಇಲ್ಲಲ್ಲ, ಒಂದ ಕೆಲಸ ಇಲ್ಲ. ಮುಂದೆ ಕೆರೆ ಕಟ್ರಿ ಹಳ್ಳ ಕಟ್ರಿ ಮಾಡ್ಕೋತ 10 ವರ್ಷ ಹೋತ್ರಿ. ಎಷ್ಟು ವರ್ಷ ಹೋಯ್ತ್ರಿ? 10 ವರ್ಷ ಹೋತು. 10 ವರ್ಷ ಆದ ಬಳಿಕ ಮತ್ತೆ ಅದ ರಸ್ತಲ್ಲೇ ಹೊಂಟಿದ್ದ, ಅದೇ ದಾರಿಲೇ ಹೊಂಟಿದ್ದ. ಅವನಿಗನಿಸ್ತ ಅಲ್ಲಿ ಬರೋಣ ನೆನಪಾಯ್ತು, 12 ವರ್ಷ ಹಚ್ಚಿ ಕಡೆ ಒಬ್ಬ ಮನುಷ್ಯಾಗ ನಾವೇನು ಕೊಟ್ಟಿದ್ದೆ, ಒಂದು ಗಂಧದ ಗಿಡಗಳು ಇರುವಂತ ಒಂದು ದೊಡ್ಡ 500 ಎಕರೆ ಒಂದು ಗುಡ್ಡ ಕೊಟ್ಟಿದೆ. ಇಲ್ಲಿವರೆಗೆ ಕಟ್ಟಿಗೆ ಮಾರ್ಕೆಟ್ ಮಾಡಿ ಮಾರಾಟ ಮಾಡಿ 1000 ಕೋಟಿ ಮಾಲಕ ಆಗಿರ್ಬೇಕು, ಅವನ ಮನಿ ದೊಡ್ಡದಾಗಿರ್ಬೇಕು, ಒಂದಿಟ್ಟು ಅವ್ನು ಭೇಟಿ ಆಗ್ಬೇಕಂತ ಅಲ್ಲೆಲ್ಲ ಸುತ್ತರಿಗಾಡಿ ಹುಡುಕ್ಯಾಡ್ದ. ಮನಿ ಕಾಣವಾತೋ, ಮನಿ ಕಾಣವಾತ್ರಿ. ಗುಡ್ಡದಾಗ ಎಲ್ಲ ಗಿಡ ನೋಡಿದ, ಗುಡ್ಡದಾಗ ಗಿಡಗಳು ನೋಡಿದ, ಒಂದು ಗಂಧದ ಗಿಡ ಆಗಿಲ್ಲ. ಆ ಗುಡ್ಡದ ವಾರಿಗೆ ಬಂದು ನೋಡಿದ, ಗುಡಿಸಲು ಹೆಂಗಿತ್ತು ಹಂಗ ಇತ್ತು. ಗುಡಿಸಲು ಮುಂದೆ ಬಂದು ನೋಡಿದ, ಅದ ಚೀಲ, ಅದ ಕರ್ಗಂಗಿ, ಅದ ಗುಡಿಸಲ, ಅದ ಹರಕ ಟಾವೆಲ. ಮುಂದೆ ಬಂದ ನಿಂತ ನೋಡಿದ, 12 ವರ್ಷ ಹೆಚ್ಚು ಕಡೆ ನಾ ಬಂದಿದ್ದೆ, ನಾ ರಾಜ, ನಿನಗೆ ತಿಂದ್ರ ತೀರಬಾರ್ದಟ್ಟು ಸಂಪತ್ತು ಕೊಟ್ಟಿದ್ದೆ, ಏನೂ ಬೆಳವಣಿಗೆ ಆಗಿಲ್ಲ, ಸುಧಾರಣೆ ಆಗಿಲ್ಲ ಅಂದ. ಯಾರಿಗೆ? ಆ ಬಡವಗ. ಅವಂದ, ರಾಜ ಸುಧಾರಣೆ ಆಗಿಲ್ಲ, ಆಗಂಗೂ ಇಲ್ಲ, ಹೆಂಗಾಗ್ತೈತೆ ಸುಧಾರಣಾ ಅಂದ. ಒಂದೊಂದು ಗಿಡದ ಕಿಮ್ಮತ್ತು 1 ಲಕ್ಷ ಇತ್ತು. ಆ ಗಿಡ ಎಲ್ಲ ಏನು ಮಾಡಿದ, ಗಂಧದ ಗಿಡ ಏನು ಮಾಡಿದೆ, ಮತ್ತೇನು ಮಾಡೋದು, ಕಡ್ಕೊಂಡು ಬಂದೆ, ಬೆಂಕಿ ಹಚ್ಚಿದೆ. ಹ್ಞೂ, ಇದು ಯಾರ ಕತಿ ಮಹಾರಾಜರು, ಇದು ಯಾರ ಕತಿ? ಕಡ್ಕೊಂಡು ಬಂದೆ, ಸುಟ್ಟೆ, 1 ರೂಪಾಯಿ ಕಿಲೋದಂಗ ಮಾರಿದೆ. 1000 ಕೋಟಿ ಆಗೋ ಜಾಗದಾಗ ಬಂಗಾರಂತ ಗಂಧದ ಕಟ್ಟಿಗೆಗಳನ್ನೆಲ್ಲ ಸುಟ್ಟು ಬೆಂಕಿಯಾಗ ಹಾಕಿ ಅದ ಬೂದಿ ಅದ ಇಡ್ಲಿ ಮಾರಿ ಕೊನೆಗೆ ಆ ಗುಡಿಸಲ ಆ ಅಂಬಲಿ ರೊಟ್ಟಿ ಬದಲಾಗಲಿಲ್ಲ. ಅದನ್ನೆಲ್ಲ ಸುಟ್ಟು ಅದೇ ಬಿಕ್ಕಿ ಬೇಡ್ಕೋತ ಉಳಿದ ಮನುಷ್ಯ ಸುಧಾರಣೆ ಆಗಲಿಲ್ಲ. ರಾಜ ಅಂದ, ಇಂಥವ್ರು ಊರಿಗೆ ಒಬ್ಬರಾದ್ರೆ ನಾನು ಮಾರ್ಕೊಂಡು ಹೋಗ್ಬೇಕಾಗ್ತತಿ, ತಪ್ಪಾತ ಮಾರ, ನಾ ಸುಧಾರಣೆ ಅಲ್ಲ, ನೀನ್ ಯಾರೂ ಸುಧಾರಣೆ ಮಾಡಂಗಿಲ್ಲ ಅಂತ ಹೋದ. ಇದು ಯಾರ ಕತಿ ಹೇಳ್ ಗೊತ್ತೇನ್ರಿ? ಭಗವಂತ ಒಬ್ಬ ರಾಜ ಬಂದ, ಅವನು ಹೊಲಸ, ಅವನು ಇಡ್ಲಿ ಮಾರೋದು ನೋಡಿ ಅವನು ಬಡತನ ಹೋಗ್ಲಂತ ಒಂದು ಗಂಧದ ಗುಡ್ಡಾನ ಕೊಟ್ಟ. ಆದ್ರೆ ಬೆಂಕಿಯಾಗ ಹಾಕಿ ಅಂತ ಬಂಗಾರ ಅಂತ ಕಟ್ಟಿಗೆ ಸುಟ್ಟು ಮತ್ತ ಅವ್ನು ಇಡ್ಲಿನ ಮಾರಿದ. ಹಂಗ 84 ಲಕ್ಷ ಜನಮೆಲ್ಲ ಸುತ್ತ ಹಾಕಿ ಬಂದ ಬಳಿಕ ಭಗವಂತ ಗಂಧದ ಗಿಡ ಗಂಧದ ಗುಡ್ಡ ಅಂದ್ರೆ ಈ ಮನುಷ್ಯ ಜನ್ಮ ಅಂತಕ್ಕಂಥದ್ದು ಇದು ಗಂಧದ ಜೀವನ ಇದ್ದಂಗ ಐತಿ. ಅವ ಬೆಂಕಿಯಾಗ ಹಾಕಿ ಸುಟ್ಟ, ನಾವು ಸಂಸಾರದಾಗ ಹಾಕಿ ಸುಟ್ಟ ಈ ಒಳಗಿರುವಂತ ಭಗವಂತ ಕಾಣಲಿಲ್ಲ. ಮತ್ತೆ ಇಡ್ಲಿ ಮಾರಾರ್ಗತಿ ಇದೆ ಹೊಲಸ, ಇದೇ ಕಳ್ಳು ಸುಳ್ಳುತನ ತಗೊಂಡು ಮತ್ತೆ ಅದೇ ಹರಕ ಚೀಲ ಅಂದ್ರೆ ಸಂಸಾರ.
ಅದೇ ಹರಕ ಚೀಲ ಅಂದ್ರೆ ಸಂಸಾರ. ಅದೇ ಬಿದ್ಲಿ ವ್ಯಾಪಾರ ಅಂದ್ರೆ ನಂದ ನಿಂದ ಕಾಮ ಕ್ರೋಧ. ಅದ ಹೊಲಸು ಮೇಗ್ ಹಚ್ಕೊಂಡೇವು ಅಂದ್ರೆ ನಮ್ಮ ಮನಸ್ಸು ಹೊಲಸು ಮಾಡ್ಕೊಂಡಿ. ಅವಂಗೊಂದು ಗಂಧದ ಗುಡ್ಡ ಕೊಟ್ರು ಅವು ಇಡ್ಲಿ ಸುಟ್ಟು ಇಡ್ಲಿನ ಮಾಡಿದ. ನಮಗೆ ಭಗವಂತ ಸಿಗಲಾರಂತ ಬಂಗಾರದಂತ ಜನ್ಮ ಕೊಟ್ಟರು ಸಹಿತ ಇದನ್ನು ಮೋಹ ಮಾಯೆ ಕಾಮ ಕ್ರೋಧದೊಳಗೆ ಸುಟ್ಟು ಬೂದಿನ ಮಾಡಿದೀವಿ ವಿನಃ ನಾವು ಸಾಹುಕಾರ ಆಗಲಿಲ್ಲ, ನಮ್ಮೊಳಗಿರುವಂಥ ದೇವರನ್ನು ತಿಳ್ಕೊಳ್ಳಿಲ್ಲ.